ಶಿಡ್ಲಘಟ್ಟ ತಾಲೂಕು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಒಟ್ಟಾರೆಯಾಗಿ ಎಲ್ಲಾ ಇಲಾಖೆಗಳನ್ನು ಒಳಗೊಂಡಂತೆ ಅರವತ್ತೊಂದು ಅರ್ಜಿಗಳು ಅಹವಾಲಾಗಿರುತ್ತದೆ. ಈ ಅರ್ಜಿಗಳಲ್ಲಿ ರಾಜಕಾಲುವೆಗಳ ಒತ್ತುವರಿ ಬಿಡುಗಡೆಗೆ ಹಾಗೂ ರೈತರ ಜಮೀನುಗಳಿಗೆ ಹೋಗುವ ನಕಾಶೆ, ರಸ್ತೆಗಳ ಒತ್ತುವರಿ ತೆರವು ಬಗ್ಗೆ, ರುದ್ರಭೂಮಿ ಒತ್ತುವರಿ ಹಾಗೂ ರುದ್ರಭೂಮಿ ಇಲ್ಲದೇ ಇರುವ ಕಡೆ ಭೂಮಿಯನ್ನು ಗುರುತಿಸಿಕೊಡುವ ಬಗ್ಗೆ, ಕೆಸಿ ವ್ಯಾಲಿ ನೀರು ಶಿಡ್ಲಘಟ್ಟ ಕೆರೆಗಳಿಗೆ ಇದುವರೆಗೂ ಹರಿಸಿಲ್ಲದ ಕಾರಣ ಈ ಕೂಡಲೇ ಕ್ರಮ ವಹಿಸುವಂತೆ ಹಾಗೂ ಕಾಲುವೆಗಳಿಂದ ಹರಿದು ಬರುವ ನೀರು ಪಂಪ್ ಮುಖಾಂತರ ಸ್ವಂತ ಜಮೀನುಗಳಿಗೆ ಹರಿಸುವುದು ನಿಲ್ಲಿಸುವ ಬಗ್ಗೆ ಹಾಗೂ ಕುಡಿಯುವ ನೀರು ಸಮಸ್ಯೆಗಳನ್ನು ಒಳಗೊಂಡಂತೆ ಅರವತ್ತೊಂದು ಅರ್ಜಿಗಳು ಬಂದಿದ್ದು, ಜಿಲ್ಲಾಧಿಕಾರಿಗಳು ಈ ಕೂಡಲೇ ಈ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶವನ್ನು ಹೊರಡಿಸಿರುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ರವೀಂದ್ರ ಪಿಎನ್ ರವರು, ತಹಶೀಲ್ದಾರ್ ಆದ ಸ್ವಾಮಿರವರು, ಆರಕ್ಷಕ ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್ ರವರು ಹಾಗೂ ಎಲ್ಲಾ ತಾಲೂಕು ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು.
ಜಾಗ ನಿಮ್ದು ಏನು ಜಮೀನಿದೆ, ನಮ್ಮ ಆರ್ I V A ಬರ್ತಾರೆ ಇವತ್ತು ನಾಲ್ಕೂವರೆಗೆ ನಿಮ್ಗೆ.
ಓಕೆನಾ?
ಹಾಂ ಶಶಿ, ನಾಲ್ಕೂವರೆಗೆ ಹೋಗಿ ಕೇಳಿ ಕೇ- ಕೇಳಿ ಅಮ್ಮ.
ಆಗುತ್ತೆ ಅಂತ ನಂಬಿದೀವಿ ಸರ್.
ಕೆಲಸ ಆದ್ಮೇಲೆ ಹೇಳಿ.
ವಿಲೇಜ್ ವಿಲೇಜ್ ಮ್ಯಾಪಲ್ಲಿ ಸರ್ಕಾರಿ ರಸ್ತೆ ಇದ್ರೆ ನಾವು ಬಿಡಿಸ್ಕೊಡ್ತೀವಿ. ಸಪೋಸ್ ಇಲ್ಲ ಅಂದ್ರೆ ನೀವು ಓಡಾಡೋದಕ್ಕೆ ಮಾತ್ರ, ಕಾರೆಲ್ಲ ಓಡಾಡೋದಕ್ಕಾಗಲ್ಲ, ಓಡಾಡೋದಕ್ಕೆ ಅರ್ಗಲ್ಲಿ ಒಂದು ಬದುಲಿ
ನಮ್ಮ ನೀವು ಓಡಾಡಕ್ಕೆ ಅನುಕೂಲ ಮಾಡಿಕೊಡಿ.
ಸರ್, ಧನ್ಯವಾದಗಳು ಸರ್. ಇದೊಂದು ಅರ್ಥಪೂರ್ಣವಾಗಿರುತ್ತೆ ಅಂತ ಅನ್ಕೊಂತೀವಿ.
ನೋಡೋಣ, ಕೆಲಸ ಆದ್ಮೇಲೆ. ಪೈಕಿ ಆರ್ ಟಿ ಸಿಗಳು ಆಗಂಥದ್ದು. ಒನ್ ಟು ಫೈವ್ ಅಂದ್ರೆ ಭೂ ಮಂಜೂರಾತಿ ಆಗಿದೆ. ಆ ಮಂಜೂರಾತಿ ಆದ್ಮೇಲೆ ಪ್ರತ್ಯೇಕವಾಗಿರ್ತಕ್ಕಂಥ ಪಹಣಿಗಳು ರೈತರಿಗೆ ಬರಬೇಕು. ಸಾಗುವಳಿ ಚೀಟಿಯಂತೆ ಭೂಮಿಯನ್ನ ಮಂಜೂರು ಮಾಡಿಕೊಡುವಂಥದ್ದು. ಜೋಡಿ ಗ್ರಾಮಗಳು, ವಿಶೇಷವಾಗಿ ಇಲ್ಲಿ ಸುಮಾರು ಶಿಡ್ಲಘಟ್ಟ ತಾಲೂಕಿನಲ್ಲಿ ಐದು ಜೋಡಿ ಗ್ರಾಮಗಳಿವೆ. ಆ ಐದು ಜೋಡಿ ಗ್ರಾಮಗಳಿಗೂ ಕೂಡ ಮಾನ್ಯ ಕಂದಾಯ ಸಚಿವರ ನಿರ್ದೇಶನದಂತೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರವರ ಕೆಡಿಪಿ ಮೀಟಿಂಗ್ನಲ್ಲಿ ಸೂಚಿಸಿರ್ತಕ್ಕಂಥ ನಿರ್ದೇಶನದಂತೆ ಸುಮಾರು ದಶಕಗಳಿಂದ ಏನು ಪ್ರಾಬ್ಲಮ್ ಇತ್ತು ಐದು ಜೋಡಿ ಗ್ರಾಮಗಳಲ್ಲಿ, ಅಂದ್ರೆ ಆರ್ ಟಿ ಸಿಗಳು ಅವರಿಗೆ ಪ್ರತ್ಯೇಕವಾಗಿ ಕ್ರಿಯೇಟ್ ಆಗಿರಲಿಲ್ಲ. ಅವರು ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಭೂಮಿಯನ್ನ ಮಾರಾಟ ಮಾಡಬೇಕಾದ್ರೆ ಅಥವಾ ಯಾವುದೋ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅದರಿಂದ ಸಾಲ ಪಡಿಬೇಕಾದ್ರೆ ಎಲ್ಲದಕ್ಕೂ ಕೂಡ ಪ್ರಾಬ್ಲಮ್ ಆಗ್ತಿತ್ತು. ಹಾಗಾಗಿ ನಾವು ಈ ಜೋಡಿ ಗ್ರಾಮಗಳಲ್ಲಿ ಪ್ರತ್ಯೇಕವಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಸರ್ವೆಯನ್ನ ಮಾಡಿಸಿ, ಕೋ ರಿಲೇಷನ್ ರಿಜಿಸ್ಟರ್ ಅಂತ ಇದೆ, ಅದನ್ನ ಬರೆಸಿ ನಾವು ಸರ್ಕಾರಕ್ಕೆ, ಅಂದ್ರೆ ಬಿ ಎಂ ಸಿ ಅಂತ ಏನ್ ಕರಿತೀವಿ, ಭೂಮಿ ಮಾನಿಟರಿಂಗ್ ಸೆಲ್, ಅಲ್ಲಿಗೆ ಬರೆದು ನಾವು ಅನುಮತಿಯನ್ನು ಕೂಡ ತೆಗೆದುಕೊಂಡಿದ್ದೀವಿ. ಈಗ ಹೊಸ ಪಹಣಿಗಳು ಕ್ರಿಯೇಟ್ ಆಗ್ತಾ ಇದ್ದಾವೆ. ಆ ಕೆಲಸ ಇನ್ನೊಂದ ಎರಡು ಮೂರು ದಿನದಲ್ಲಿ ಅಥವಾ ಒಂದು ವಾರದೊಳಗಡೆ ಎಲ್ಲದೂ ಕೂಡ ಮುಗಿಯುತ್ತೆ ಆ ಜೋಡಿ ಗ್ರಾಮಗಳಿಗೆ ಸಂಬಂಧಪಟ್ಟಂತೆ. ಹಾಗಾಗಿ ಆ ಐದು ಜೋಡಿ ಗ್ರಾಮಗಳಲ್ಲಿ ಒಂದೊಂದು ಗ್ರಾಮದಲ್ಲಿ ಅಂದಾಜು ಐದುನೂರು ಆರ್ ಟಿ ಸಿ ಅಂದ್ರೂ ಕೂಡ ಎರಡು ಸಾವಿರದ ಐದುನೂರು ಜನ ರೈತರಿಗೆ ನಲವತ್ತು ವರ್ಷಗಳಿಂದ ಏನು ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ನಾವು ಪರಿಹಾರವನ್ನ ಕೊಡ್ತಾ ಇದ್ದೀವಿ.
ಅಮ್ಮನಕೆರೆ ಒಳಗಡೆ ಕೆರೆ ಓಪನ್ ಇದೆ
ಇದು ನಿಜವಾಗೂ ಕೂಡ ತುಂಬಾ ಒಂದು ಒಳ್ಳೆ ಕೆಲಸ, ಇದು ತುಂಬಾ ಒಳ್ಳೆ ಕೆಲಸ. ಇವತ್ತು ಒಬ್ಬ ರೈತನ ಆರ್ ಟಿ ಸಿ ಒಳಗಡೆ ಏನಾದ್ರೂ ಪ್ರತ್ಯೇಕವಾಗಿ ಬರಲಿಲ್ಲ ಅಂದ್ರೆ, ಸಮಸ್ಯೆ ಇದ್ರೆ ಒಬ್ಬೊಬ್ಬ ರೈತ ಕಂದಾಯ ನಮ್ಮ ತಹಶೀಲ್ದಾರ್ ಕಚೇರಿಗಳಿಗೆ ಅಲಿತಾ ಇರ್ತಾರೆ.
ಇವ್ರಿಗೆ ಮಂಜುನಾಥ್ ಈಗ ಡ್ರೈ ಆಗಿದೆ ಕೆರೆ. ಒಂದ್ಸಲ ಕೆರೆ ಒಳಗಡೆ ಎಲ್ಲ ಸರ್ವೆ
ಈ ಅಲದಾಟವನ್ನ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿರ್ತಕ್ಕಂಥ ಐದು ಜೋಡಿ ಗ್ರಾಮಗಳಲ್ಲಿರ್ತಕ್ಕಂಥ ಸುಮಾರು ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಆರ್ ಟಿ ಸಿಗಳಲ್ಲಿ ದಾಖಲೀಕರಣವನ್ನ ರೈತರ ಹೆಸರಿಗೆ ನಾವು ಮಾಡಿಕೊಡ್ತಾ ಇದ್ದೀವಿ.
ಆಗಲ್ಲ. ಕ್ಯಾಪ್ ಹಾಕಿ ಮುಚ್ಚಿದ್ದಾರೆ, ಮಾಡ್ಬೋದು. ಆ ಗೌಡನ ಕೆರೆ ಎಮ್ I ಬರ್ತಾ
ಇದೊಂದು ಒಳ್ಳೆಯ ಸುದ್ದಿ ಮತ್ತು ಒಳ್ಳೆಯ ಕೆಲಸ.
ನೋಡ್ರಿ, ಈಗ ನೋಡಿ ನೋಡಿ, ಈಗ ಕಿತ್ತಾಕಿದಾರಂತೆ.
ಹಾಗೇನೆ ರೈತರಿಗೆ ಪ್ಲಾಸ್ಟಿಕ್ ಮುಕ್ತ ಅಂತ ಹೇಳ್ತಾರೆ, ಸ್ವಚ್ಛತೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್.
ಕೆರೆ ಒಳಗಡೆ ಬೆಳೆದಿದ್ದಾವಲ್ಲ, ಏನ್ ಮಾಡ್ತೀವಿ?
ಹಾಗಾಗಿ ಪ್ಲಾಸ್ಟಿಕ್ ಮುಕ್ತ ಕಾರ್ಯಕ್ರಮದ ಅಡಿಯಲ್ಲಿ ನಗರದಲ್ಲಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಏನು ಪ್ಲಾಸ್ಟಿಕ್ ಅನ್ನ ಒಂದು ಕಡೆ ಹಾಕಿ ಕಸದ ರಾಶಿಯನ್ನೇ ಮಾಡ್ತಾ ಇರ್ತಾರೆ.
ತೆಗಿಯಕ್ಕೆ ಪರ್ಮಿಷನ್ ನಾವು. ಎಲ್ಲಿದೆ ಎಲ್ಲಿದೆ ಯಾರ ಹತ್ರ ಇದೆ? ಡಿ ಎಫ್ ಹತ್ರ ಇದೆಯಾ?
ಆ ಕಸದ ರಾಶಿ ಇದ್ದಷ್ಟು ಕೂಡ ಅನೈರ್ಮಲ್ಯ ಅನ್ನೋದು ಉಂಟಾಗುತ್ತೆ, ರೋಗ ರುಜಿನಗಳಿಗೆ ಉಲ್ಬಣ ಆಗ್ಲಿಕ್ಕೆ ಕಾರಣ ಆಗುತ್ತೆ.
ಈಗ ನೋಡಿ, ಚೆಕ್ ಮಾಡಿ. ಕೆರೆ ಒಳಗಡೆ ಇರೋಂಥವನ್ನ ನಾವು ತೆಗಿಬೇಕಾಗುತ್ತೆ.
ಹಾಗಾಗಿ ಅಂತ ಬ್ಲಾಕ್ ಸ್ಪಾಟ್ಸ್ಗಳನ್ನು ಕೂಡ ತೆರವು ಮಾಡ್ತಕ್ಕಂಥ ನಿಟ್ಟಿನಲ್ಲಿಯೂ ಕೂಡ ಕೆಲಸ ಆಗ್ತಾ ಇದೆ, ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಇಮ್ಮಿಡಿಯೇಟ್ ಆಗಿ ಅದನ್ನ ಯಾರ ಯಾರ ಹತ್ರ ಇದೆ?
ಸ್ವಚ್ಛತೆಯನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನು ಆಗ್ಬೇಕು, ಸಂಪೂರ್ಣವಾಗಿ ಆಗಿಲ್ಲ, ಆಗ್ಬೇಕು.
ಎಲ್ಲ ಚೆಕ್ ಮಾಡಿಸ್ತೀನಿ.
ನಮ್ಮ ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತೆರಡು ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದ್ದಾವೆ.
ಮಾಡಿ ಪಿ ಡಿ ಬೇಕು ಭೇಟಿ ನಡೀತಾ
ಹಾಗಾಗಿ ಈ ಡೆಂಗ್ಯೂ ಪ್ರಕರಣಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಹೇಳಿ ಮಾನ್ಯ ಜಿಲ್ ರಾಜ್ಯ ಮಟ್ಟದಲ್ಲಿ ಕೂಡ ಆರೋಗ್ಯ ಸಚಿವರು ಒಂದು ವಿ ಸಿಯನ್ನು ಮಾಡಿದ್ರು.
ಎಚ್ ಎಂ
ತದನಂತರದಲ್ಲಿ ನಾವು ಕೂಡ ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಸಾರ್ವಜನಿಕರಿಗೆ ತಿಳುವಳಿಕೆ ಕೊಡುವಂಥದ್ದು, ಅರಿವು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೀವಿ.
ಈಗ ಒನ್ ಟು ಫೈವ್ ಮಾಡಿದ್ದಾರೆ.
ಶುಕ್ರವಾರ ಅಂದ್ರೆ ಈ ದಿನ, ಪ್ರತಿ ವಾರದ ಶುಕ್ರವಾರದ ದಿನದಂದು ಡೆಂಗ್ಯೂ ಸಂಬಂಧಪಟ್ಟಂತೆ ಏನು ಈಡಿಸ್ ಎಂಬತಕ್ಕಂಥ ಹೆಣ್ಣು ಸೊಳ್ಳೆ ಇದೆಯಲ್ಲ, ಅದರ ಸಂತಾನೋತ್ಪತ್ತಿಯನ್ನ ಹರಣ ಮಾಡಬೇಕು, ಸಂತಾನೋತ್ಪತ್ತಿಯನ್ನ ನಿರ್ನಾಮ ಮಾಡಬೇಕಿರ್ತಕ್ಕಂಥ ದೃಷ್ಟಿಯಿಂದ ನಾವು ಪ್ರತಿ ಶುಕ್ರವಾರ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಈಗಾಗಲೇ ಒನ್ ಟು ಫೈವ್ ಮಾಡಿದ್ದಾರೆ. ಚೆಕ್ ಮಾಡಿ ನಿಮ್ಮ ದಾಖಲೆಗಳನ್ನ ತಹಶೀಲ್ದಾರ್ ಕಡೆ
ಡೆಂಗ್ಯೂವನ್ನ ನಿಯಂತ್ರಣ ಮಾಡಲಿಕ್ಕೋಸ್ಕರ ನಮ್ಮ ತಾಲೂಕು ಮಟ್ಟದ ತಹಶೀಲ್ದಾರ್ ಅವರು, ಈವರವರು, ನಗರಸಭೆಯ ಆಯುಕ್ತರು ಹಾಗೂ ಇನ್ನಿತರ ಎಲ್ಲ ಅಧಿಕಾರಿಗಳು ಮತ್ತು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಿ ಡಿ ಒಗಳು ಇದರ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಸೊಳ್ಳೆ ಏನು ಮೊಟ್ಟೆ ಇಡುತ್ತೆ, ಲಾರ್ವಾಗಳು ಅಂತೇಳಿ ಕರಿತೀವಿ. ಆ ಲಾರ್ವಾ ಎಂಟರಿಂದ ಹನ್ನೆರಡು ದಿನದೊಳಗಡೆ ಸೊಳ್ಳೆಯಾಗಿ ರೆಕ್ಕೆ ಬಂದು ಸೊಳ್ಳೆಯಾಗಿ ಹಾರಾಟ ಮಾಡುತ್ತೆ. ಹಾಗಾಗಿ ಬಹಳ ಸಿಂಪಲ್ ಕೆಲಸ, ನಮ್ಮ ಮನೆಯ ಸುತ್ತಮುತ್ತ ಇರ್ತಕ್ಕಂತಹ ಪ್ರದೇಶಗಳಲ್ಲಿ ಓಪನ್ ಆಗಿ ಬಿದ್ದಿರ್ತಕ್ಕಂಥ ತೆಂಗಿನಕಾಯಿ ಚಿಪ್ಪಿರ್ಬೋದು, ಎಳನೀರನ್ನ ಒಡೆದಾಕಿರ್ತಕ್ಕಂಥ ಚಿಪ್ಪುಗಳಿರ್ಬೋದು, ಟೈರ್ಗಳಿರ್ಬೋದು, ಬ್ಯಾರಲ್ಸ್ಗಳಿರ್ಬೋದು, ಡ್ರಮ್ಗಳಿರ್ಬೋದು, ಗ್ರೈಂಡರ್ನ ಕೆಟ್ಟೋಗಿರೋ ಗ್ರೈಂಡರ್ನ ಹೊರಗಿಟ್ಟಿರ್ತಾರೆ. ಆ ಗ್ರೈಂಡರ್ ಒಳಗಡೆ ಶೇಖರಣೆ ಆಗಿರ್ತಕ್ಕಂಥ ನೀರಿನಲ್ಲಿ, ಮಿಕ್ಸಿಯಲ್ಲಿ, ನಮ್ಮ ಮನೆಗಳಲ್ಲಿ ಬಳಸ್ತಕ್ಕಂಥ ಫ್ರಿಜ್ಜು, ಆ ಫ್ರಿಜ್ನಲ್ಲಿ ನೀರು ಶೇಖರಣೆ ಆಗಿರುತ್ತೆ ಹೊರಭಾಗದಲ್ಲಿ ಅಥವಾ ತಳಭಾಗದಲ್ಲಿ ಅಂತ ಕಡೆ. ಹಾಗೇನೆ ನಮ್ಮ ಎ ಸಿ ಎ ಸಿಗಳು ಎಲ್ಲೆಲ್ಲಿ ಆನ್ ಆಗಿರ್ತವೆ ಅದ್ರ ನೀರೆಲ್ಲ ಹಿಂದೆ ಸೋರಿ ಸೋರಿ ಎಲ್ಲೋ ನೀರು ಒಂದ್ ಕಡೆಗೆ ಸ್ಟಾಕ್ ಆಗಿರುತ್ತೆ ಅಂತ ಭಾಗದಲ್ಲಿ. ಹಾಗೇನೆ ಅಂಡರ್ ಬ್ರಿಡ್ಜ್ ಕೆಳಗಡೆ ಗೊತ್ತೈತಲ್ಲ, ನೀರಿನ ತೊಟ್ಟಿಗಳು, ಗ್ರಾಮೀಣ ಪ್ರದೇಶದಲ್ಲಿ ನೀರಿನ ತೊಟ್ಟಿಗಳನ್ನ ಕಟ್ಟಿಸಿರ್ತೀವಿ, ಅದನ್ನ ಕ್ಲೀನ್ ಆಗಿರಲ್ಲ ಆ ನೀರಿನ ತೊಟ್ಟಿ ಒಳಗಡೆ. ಹೀಗೆ ಹಲವಾರು ಭಾಗಗಳಲ್ಲಿ ನಾವು ಆ ನೀರನ್ನ ನೋಡಿದ್ರೆ ಶುದ್ಧ ನೀರಲ್ಲೇ, ಆ ಶುದ್ಧ ನೀರಿನಲ್ಲಿ ಹಿಂಗ್ ನೋಡಿದ್ರೆ ಅದರಲ್ಲಿ ಲಾರ್ವಾಗಳಿರೋದನ್ನ ನಾವು ಕಾಣ್ಬೋದು. ಹಾಗಾಗಿ ಇವೆಲ್ಲವನ್ನು ನಿಯಂತ್ರಣ ಮಾಡ್ಲಿಕ್ಕೆ ಹೆಂಗೆ ಅಂದ್ರೆ, ಆ ಥರ ಲಾರ್ವಾ ಇರ್ತಕ್ಕಂಥದ್ದನ್ನ ನೋಡಿ ಆ ನೀರನ್ನ ಚೆಲ್ಲಬೇಕು. ಪ್ರತಿ ಶುಕ್ರವಾರ ಡ್ರೈ ಡೇ ಅಂತ ಹೇಳ್ಬಿಟ್ಟು ಒಣಗಲು ದಿನ ಅಂತ ಹೇಳಿ ಮಾಡಿಕೊಂಡ್ರೆ ಒಂದು ದಿನ ನೀರಿನ ತೊಟ್ಟಿಯನ್ನ ತೊಳೆದು ಒಣಗಿಸಿ ಮತ್ತೆ ನೆಕ್ಸ್ಟ್ ಡೇ ಅದಕ್ಕೆ ನೀರನ್ನ ತುಂಬಿದ್ರೆ ಏನಾಗುತ್ತೆ ಅಂದ್ರೆ ಆ ಸೊಳ್ಳೆಗಳು ಉತ್ಪತ್ತಿ ಆಗ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಬರುತ್ತೆ. ಹಾಗಾಗಿ ಡೆಂಗ್ಯೂ ಮುಕ್ತ ಜಿಲ್ಲೆಯನ್ನಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿಯೂ ಕೂಡ ನಾವು ಪಣ ತೊಟ್ಟಿದ್ದೀವಿ. ಹಾಗಾಗಿ ಎಲ್ಲ ಸಾರ್ವಜನಿಕರು, ಅಧಿಕಾರಿಗಳು ಎಲ್ಲರೂ ಕೂಡ, ಆಮೇಲೆ ಆರೋಗ್ಯ ಕಾರ್ಯಕರ್ತರ, ಆಶಾ ಕಾರ್ಯಕರ್ತೆಯರು ತಮ್ಮ ಮನೆಯ ಬಾಗಿಲಿಗೆ ಬಂದಾಗ ಜನರು ಅದಕ್ಕೆ ಸಹಕಾರವನ್ನ ಕೊಡಬೇಕು. ಈ ತರದ್ದು ಯಾವುದೇ ಇದ್ರೂ ಕೂಡ ತಮ್ಮ ಹೂಕುಂಡಗಳಿರ್ಬೋದು, ಪ್ಲಾಸ್ಟಿಕ್ ಬಾಟ್ಲುಗಳಿರ್ಬೋದು, ಇಂಥವೆಲ್ಲವನ್ನು ಕೂಡ ನೀವು ಸ್ವಯಾರ್ಜಿತವಾಗಿ ಆ, ಅವನ್ನೆಲ್ಲ ಉಲ್ಟಾ ಮಾಡಿ ನೀರು ನಿಲ್ದಂಗೆ ನೋಡ್ಕೊಂಡ್ರೆ ಎಷ್ಟೋ ನಾವು ಸೊಳ್ಳೆಗಳು ಉತ್ಪತ್ತಿ ಆಗೋದನ್ನ ತಡೆದ್ರೆ ನಮಗೆ ಡೆಂಗ್ಯೂ ಬರ್ತಕ್ಕಂಥದ್ದನ್ನು ನಾವು ತಡಿಬೋದು. ಹಾಗಾಗಿ ಸಾರ್ವಜನಿಕರ ಆರೋಗ್ಯನೂ ಕೂಡ ಬಹಳ ಮುಖ್ಯವಾಗಿರುತ್ತೆ. ಇನ್ನುಳಿದಂತೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಅವೆಲ್ಲವನ್ನು ಕೂಡ ಜನರಿಗೆ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗೇನೆ ಈ ಒಂದು ತಾಲೂಕಿನಲ್ಲಿ ಅರಣ್ಯ ಭೂಮಿಗೆ ಸಂಬಂಧಪಟ್ಟಂತೆ ರೈತರು ಮತ್ತು ಅರಣ್ಯ ಇಲಾಖೆಯ ಜೊತೆಯಲ್ಲಿ ಒಂದಿಷ್ಟು ಸಂಘರ್ಷಗಳಾಗಿದ್ವು. ಅದನ್ನು ಕೂಡ ನಾವು ಜಂಟಿ ಸಮೀಕ್ಷೆಯನ್ನ ಮಾಡಲಿಕ್ಕೆ ನಾವು ಸೂಚನೆಯನ್ನು ಕೂಡ ಕೊಟ್ಟಿದ್ದೀವಿ. ಅದು ಜಂಟಿ ಸರ್ವೆ ಕಾರ್ಯನೂ ಕೂಡ ನಡೀತಾ ಇದೆ. ಹೀಗೆ ಪ್ರಮುಖವಾಗಿರ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆನೂ ಕೂಡ ನಾವು ಬೆಳಕನ್ನ ಚೆಲ್ಲಿದ್ದೀವಿ, ಆ ಸಮಸ್ಯೆಗಳನ್ನ ಮುಕ್ತ ಮಾಡಬೇಕು ಅಂತ. ಹಾಗೆ ಶಿಡ್ಲಘಟ್ಟದಲ್ಲಿ ರೇಷ್ಮೆಗೂಡು ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಜಾಗವನ್ನ ನೀಡಿದ್ದೀವಿ. ರಾಜ್ಯ ಮಟ್ಟದಲ್ಲಿಯೂ ಕೂಡ ಅದಕ್ಕೆ ಹೆಚ್ಚುವರಿಯಾಗಿ ಅನುದಾನವನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ರೇಷ್ಮೆ ಸಚಿವರು ಎಲ್ಲರೂ ಕೂಡ ಈಗ ಡಿಸ್ಕಷನ್ ಅನ್ನ ಮಾಡಿದ್ದಾರೆ. ಹೆಚ್ಚುವರಿ ಅನುದಾನವನ್ನು ಕೂಡ ಪಡ್ಕೊಂಡು ಶೀಘ್ರದಲ್ಲೇ ಆ ಕಾರ್ಯಕ್ರಮವನ್ನು ಕೂಡ ಅನುಷ್ಠಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗೆಯೇ ನಗರದಲ್ಲಿಯೂ ಕೂಡ ನಗರದ ಅಭಿವೃದ್ಧಿಯ ದೃಷ್ಟಿಯಿಂದ ಎಸ್ ಎಫ್ ಸಿ ಇರ್ಬೋದು, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಇರ್ಬೋದು, ಮತ್ತು ಶಾಶ್ವತವಾಗಿರ್ತಕ್ಕಂಥ ಒಂದು ಕುಡಿಯ ನೀರಿನ ಸೌಲಭ್ಯವನ್ನು ಒದಗಿಸ್ತಕ್ಕಂಥ ಕೆಲಸಗಳಿರ್ಬೋದು, ಒಳಚರಂಡಿ ಇರ್ಬೋದು. ಈಗ ರಾಮ ಸಮುದ್ರ ಎಂಬತಕ್ಕಂಥ ಒಂದು ಕೆರೆ ಏನು ಬರುತ್ತೆ, ಅಲ್ಲಿ ಒಂದು ಡಿ ಪಿ ಆರ್ ಅನ್ನು ಕೂಡ ನಾವು ಮಾಡಿಸಲಿಕ್ಕೆ ಇಲಾಖೆ ಕ್ರಮವನ್ನ ತೆಗೆದುಕೊಂಡಿದೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಈ ಒಂದು ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಶಾಲೆಗಳಿಗೆ ಬೇಕಾಗಿರ್ತಕ್ಕಂಥ ಅಥವಾ ಅಂಗನವಾಡಿ ಕೇಂದ್ರಗಳಿಗೆ ಬೇಕಾಗಿರ್ತಕ್ಕಂಥ ಜಾಗಗಳನ್ನು ಮಂಜೂರು ಮಾಡೋಂಥದ್ದು, ಶಾಲಾ ಕೊಠಡಿಗಳಿಗೆ ಬೇಕಾದಂಥ ಜಾಗ ಇದ್ರೆ ಅದಕ್ಕೆ ಮಂಜೂರು ಮಾಡ್ತಕ್ಕಂಥದ್ದು, ಸ್ಮಶಾನ ಭೂಮಿಗಳಿಗೆ ಜಾಗವನ್ನು ಮಂಜೂರು ಮಾಡಿಕೊಡ್ತಕ್ಕಂಥದ್ದು, ವಸತಿ ಯೋಜನೆಗಳಿಗೆ ಬೇಕಾದರೆ ಜಾಗಗಳನ್ನು ಮಂಜೂರು ಮಾಡಿಕೊಡ್ತಕ್ಕಂಥದ್ದು, ಹೀಗೆ ಎಲ್ಲವನ್ನು ಕೂಡ ನಾವು ಪ್ರಗತಿದಾಯಕವಾಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಹೆಚ್ಚು ನಾನು ಮಾತನಾಡಲಿಕ್ಕೆ ಹೋಗದೆ ಜನರ ಒಂದು ಸಾರ್ವಜನಿಕರ ಸಮಸ್ಯೆಗಳನ್ನು ನಾವು ಆಲಿಸೋಣ, ಅವರ ಸಮಸ್ಯೆಗಳಿಗೆ ಪರಿಹಾರ ಇದೆಯಾ? ಈ ಈ ತಿಂಗಳು ಬಂದಿಲ್ಲ, ಬರುತ್ತೆ.
ಇದು ಈಗ ಬಿಟ್ಟಿರ್ಬೇಕು ಸರ್. ಈಗ ಚೆಕ್ ಮೊನ್ನೆ ರೀಸೆಂಟಾಗಿ.
ಸಿ ಡಿ ಪಿ ಇದ್ದೀರಾ? ಈ ತಿಂಗಳು ಬಂದಿಲ್ಲ ನಮ್ಮಿನ್ನ, ಇನ್ನು ಬಂದಿಲ್ಲ, ಬರುತ್ತೆ. ಮುಂಗಡ ಜಾಸ್ತಿ. ವಿದ್ಯುತ್ ಬಿಲ್ಲು ಮನ್ನಾನೆ ಮಾಡ್ತಾ ಇದೀವಲ್ಲ ಸರ್ಕಾರದಿಂದ. ಬೆಸ್ಕಾಂನ ಯಾರಿರುತ್ತೆ ಇಷ್ಟು ಅಂತೇಳಿ, ಮತ್ತೆ ಅದನ್ನು ಮಿನಿಮಮ್ ನಾವು ಮಾಡ್ಲೇಬೇಕು ಡಿಪಾಸಿಟ್. ನೀವು ಕಟ್ಟಿದ್ದೀರಿ ಈಗ ಆಲ್ರೆಡಿ, ಕಟ್ಟಿದ್ರೆ ಬಿಟ್ಬಿಡಿ, ಇದನ್ನ ಯಾಕೆ ಯೋಚನೆ ಮಾಡ್ತೀರಾ?
ಬೆಸ್ಕಾಂ ಅವ್ರು ಯಾರಿದ್ದೀರಾ ಬನ್ನಿ.
ಅಲ್ಲಿ ಸರಿ ಆಯ್ತು, ಈಗ ಆಯ್ತು. ನೀವು ಫೀಲ್ಡ್ ಅಲ್ಲಿ ಅನುಭವದಲ್ಲಿ ಯಾರು ಇರ್ತೀರಿ ಅವರು ಇರಲಿ. ಬಗರುಕುಂ ಹ್ಯಾಪ್ ಅಂತ ಇದೆ, ಅದ್ರೊಳಗಡೆ ನಾವು ಜಾಗದ ಮೇಲೆ ಬಂದು ಯಾರು ಉಳುಮೆ ಮಾಡ್ತಿದ್ದೀರಿ ಬಂದಿದ್ರಾ? ಆಯ್ತು, ಬಂದಿದ್ರ ಆಯ್ತು. ಅದ್ರೊಳಗಡೆ ಹ್ಮ್ ಇದು ಒಂದು ರಿಪೋರ್ಟ್ ಬರ್ಬೇಕು ಸ್ವಾಮಿ.
ಸರ್, ಇದು ಏನಾಗಿತ್ತು ಅಂದ್ರೆ, ಸರ್, ಇದು ಮೂಲತಃ ಹಿಡುವಳಿ ಪ್ರೈವೇಟ್ ಜಾಗ ಸರ್. ಆದ್ರೆ ಅಲ್ಲಿ ಸ್ಮಶಾನ ಹಿಂದೆ ಓಣಿ ಅಲ್ಲೆಲ್ಲ ಬುರುಡೆಗಳೆಲ್ಲ ಸಿಕ್ಕಿದೆ ಸರ್. ಅಂದ್ರೆ ಈಗ ಇವ್ರು ಕೇಳ್ತಿರೋ ಜಾಗದಲ್ಲಿ ಅವರು ಯಾರು ಮೂಲ ಜಮೀನ್ದಾರರು ಪರ್ಚೇಸ್ ಮಾಡ್ತಾರೆ, ಅವರೆಲ್ಲ ಒಂದಿಷ್ಟು ರೇಷನಲ್ಲಿ ಇರ್ತಾರೆ. ಅದು ಖಾಲಿ ಖಾಲಿ ಜಾಗ. ಬಟ್ ಅಲ್ಲಿ ಜೆ ಸಿ ಬಿಗಳೆಲ್ಲ ತೆಗೆದಾದ್ಮೇಲೆ ಬುರುಡೆಗಳು ನೀರೆಲ್ಲ ಸಿಕ್ಕಿರೋದು ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೆ ಈಗ ಅವರೇನು ಹೇಳ್ತಾರೆ,
ಗೊತ್ತಾಯ್ತಲ್ಲ, ಪ್ರೈವೇಟ್ ಜಾಗದಲ್ಲಿ ಏನಾದ್ರು ಯಾರು ಓನರ್ ಇದ್ದಾರೆ, ದಾನ ಬರ್ಬೇಕಾದ್ರೆ ಅಥವಾ ಅವ್ರ ಮಕ್ಕಳು ಮೊಮ್ಮಕ್ಕಳಿದ್ರೆ ಅವರಿಗೆ ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ, ಗೊತ್ತಾಯ್ತಲ್ಲ, ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಜಮೀನನ್ನ ದಾನವಾಗಿ ಬರ್ಸ್ಕೊಳ್ಳಿಕ್ಕೆ ಈಗಲಾದ್ರೂ ಕೂಡ ಕ್ರಮ ವಹಿಸ್ರಿ. ರಿಲಿಂಕ್ವಿಶ್ ಡೀಡ್ ಮಾಡ್ಕೊಳ್ಳಿ.
ಮತ್ತು ಆಸ್ತಿ ವಹಿಗಳನ್ನ ನೀವು ಇಟ್ಕೊಳ್ಬೇಕು. ಆಮೇಲೆ ಎಲ್ಲ ಅಧಿಕಾರಿಗಳಿಗೆ ತಿಳಿಸೋದು ಏನಂದ್ರೆ, ನಾವು ಭೂಮಿನ ನಿಮಗೆ ಬೇರೆ ಬೇರೆ ಉದ್ದೇಶಗಳಿಗೆ ಮಂಜೂರು ಮಾಡಿರ್ತೀವಿ. ಮಂಜೂರು ಮಾಡಿ ಚೆಕ್ ಬಂದಿ ಹಾಕಿ ಮಂಜೂರು ಮಾಡಿ ಕೊಟ್ಟ ಮೇಲೆ ಆ ಸರ್ಕಾರಿ ಆಸ್ತಿಗಳನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ಯಾರ ಮೇಲಿರುತ್ತೆ? ನಮ್ಮ ಮೇಲಿರುತ್ತೆ, ಆಯಾ ಇಲಾಖಾ ಮುಖ್ಯಸ್ಥರ ಮೇಲಿರುತ್ತೆ. ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡ್ಮೇಲೆ ಆ ಜಾಗ ಬಿಡಿಸ್ಲಿಕ್ಕೆ ಮತ್ತೆ ನಮ್ಮ ಸರ್ವೇಯರ್ ಕಳಿಸ್ಬೇಕು, ಮತ್ತೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು, ಈ ರೀತಿ ಎಲ್ಲ ಆಗ್ತದೆ. ಹಾಗಾಗಿ ಯಾವ ಇಲಾಖೆಗಳಿಗೆ ನಾವು ಜಾಗವನ್ನ ಮಂಜೂರು ಮಾಡಿಕೊಡ್ತೀವಿ, ಆ ಇಲಾಖೆಗಳು ತಂತಿ ಬೇಲಿನೋ ಟ್ರೆಂಚೋ ಈ ತರದ್ ಏನಾರು ಒಂದು ಹಾಕೊಂಡು ಗಿಡ ಮರಗಳನ್ನ ಸುತ್ತ ಹಾಕೊಂಡು ಆ ಎನ್ಕ್ರೋಚ್ಮೆಂಟ್ ಆಗದಂಗೆ ತಡೆಗಟ್ಟತಕ್ಕಂಥದ್ದು ನಿಮ್ಮ ಮೇಲಿರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ, ಗೊತ್ತಾಯ್ತಲ್ಲ? ಹಾಗಾಗಿ ಸರ್ಕಾರಿ ಆಸ್ತಿಗಳು ಮತ್ತು ಆ, ಈ ಶಾಲಾ ಕಾಲೇಜುಗಳು ಎಲ್ಲೆಲ್ಲಿ ಬಿಲ್ಡಿಂಗ್ ಅನ್ನ ಕಟ್ಕೊಂಡಿದ್ದೀರಿ, ದಯವಿಟ್ಟು ಅವಕ್ಕೆಲ್ಲ ಆಸ್ತಿ ವಹಿಗಳನ್ನೆಲ್ಲ ಹುಡುಕೊಂಡು ಆಸ್ತಿ ರಿಜಿಸ್ಟರ್ ಅಂತ ಹೇಳಿ ಮಾಡಿ. ಆ, ಒಂದು ವೇಳೆ ಖಾತಾ ಆಗ್ಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಯಿಂದ ಖಾತೆ ಮಾಡಿಸ್ಕೊಳ್ಳೋದು, ಅಥವಾ ಆರ್ ಟಿ ಸಿ ಒಳಗಡೆ ಹೆಸರು ಬರ್ಬೇಕಾ ನಿಮ್ದು, ಆರ್ ಟಿ ಸಿ ಒಳಗಡೆ ಹೆಸರು ಬರ್ಲಿಕ್ಕೆ ಕಂದಾಯ ಇಲಾಖೆಗೆ ಪತ್ರ ಬರೆದು ಆರ್ ಟಿ ಸಿ ಒಳಗಡೆ ಹೆಸರು ಬರೋ ರೀತಿಯಲ್ಲಿ ಮಾಡ್ಕೊಳ್ಳೋದು. ಈ ರೀತಿ ಆಸ್ತಿ ಸೃಜನೆಯನ್ನ ನೀವು ಮಾಡ್ಕೊಳ್ಬೇಕು. ಆಸ್ತಿ ವಹಿಗಳನ್ನ ಮಾಡ್ಕೊಂಡು ಅದನ್ನ ನಿಮ್ಮ ಎಲ್ರಿಗೂ ಗೊತ್ತಾಗಂಗೆ ಒಂದು ಫ್ರೇಮ್ ಹಾಕಿ ನಿಮ್ ಶಾಲೆಗಳಲ್ಲಿ ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ಪ್ರದರ್ಶಿಸ್ಬೇಕು. ಗೊತ್ತಾಯ್ತಲ್ಲ? ನಾವೆಲ್ಲೋ ಒಂದ್ ಕಡೆಗೆ ಇಟ್ಬಿಟ್ರೆ ಆ ಪೇಪರ್ ಅಲ್ಲೇ ಹೊರಟೋಗುತ್ತೆ. ಹಾಗಾಗಿ ನಿಮ್ ನಮ್ ನಮ್ಮ ಕಚೇರಿಗಳಿಗೆ ಮಂಜೂರಾಗಿರ್ತಕ್ಕಂಥ ಜಮೀನಿನ ಖಾತೆಗಳು, ಮ್ಯೂಟೇಶನ್ಸ್ ಇದನ್ನೆಲ್ಲ ಒಂದು ಫ್ರೇಮ್ ಹಾಕ್ಸಿ. ಹೆಂಗೆ ಈ ಟ್ರೇಡ್ ಲೈಸೆನ್ಸ್ ಅನ್ನ ಕೊಟ್ಟಾಗ ಎಲ್ಲ ಅಂಗಡಿ ಮಾಲೀಕರು ಟ್ರೇಡ್ ಲೈಸೆನ್ಸ್ ಅನ್ನ ಹಾಕೊಂಡಿರ್ತಾರೆ, ಲೈಸೆನ್ಸ್ ಅನ್ನ ಡಿಸ್ಪ್ಲೇ ಮಾಡ್ಕೊಂಡಿರ್ತಾರೆ. ಹಂಗೆ ಪ್ರತಿಯೊಬ್ರು ಕೂಡ ತಮ್ಮ ತಮ್ಮ ಕಚೇರಿಗಳಲ್ಲಿ ನಮ್ಮ ಆಸ್ತಿ ಜಾಗ ಎಷ್ಟಿದೆ ಏನು ಅನ್ನೋದನ್ನ ಒಂದು ಫ್ರೇಮ್ ಹಾಕಿ ನೀವು ಪ್ರದರ್ಶನ ಮಾಡ್ಬೇಕು. ಅದ್ ಯಾಕೆ ಮಾಡ್ಬೇಕು ಅಂದ್ರೆ, ಒಬ್ರು ಬಂದು ಇನ್ನೊಬ್ರು ಟ್ರಾನ್ಸ್ಫರ್ ಆಗಿ ಮತ್ತೊಬ್ರು ಬಂದ್ರು ಕೂಡ ಅದು ಅದ್ರ ಬಗ್ಗೆ ನಮ್ಗೆ ಗೊತ್ತಿರ್ಬೇಕು, ಗೊತ್ತಾಯ್ತಲ್ಲ? ಆಮೇಲೆ ಯಾವ್ಯಾವಾಗ ಹಾಸ್ಟೆಲ್ಗಳಿರ್ಬೋದು, ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಆಮೇಲೆ ಶೌಚಾಲಯಗಳಿರ್ಬೋದು, ಕುಡಿಯ ನೀರಿಂದಿರ್ಬೋದು, ಇವೆಲ್ಲವುಗಳನ್ನು ಯಾವ್ಯಾವಾಗ ನೀವು ಅಟೆಂಡ್ ಮಾಡಿರ್ತೀರಿ, ರಿಪೇರಿ ಮಾಡಿರ್ತೀರಿ, ಅದನ್ನೆಲ್ಲ ಒಂದು ಲಾಗ್ ಬುಕ್ ಟೈಪ್ ಇಟ್ಟು ತಾತ್ಕಾಲಿಕ ಅದರಲ್ಲಿ ಬರಿತಾ ಹೋಗ್ಬೇಕು. ಯಾವಾಗ ನಾನು ರಿಪೇರಿ ಮಾಡಿದ್ದೀನಿ, ಯಾವಾಗ ನಾನು ಅಟೆಂಡ್ ಮಾಡಿದ್ದೀನಿ ಅನ್ನೋದೆಲ್ಲದೂ ಕೂಡ ಇರಬೇಕು. ಪ್ರತಿ ಸೋಮವಾರ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕಚೇರಿಯಲ್ಲಿ ಲಭ್ಯ ಇದ್ದು, ಸಾರ್ವಜನಿಕರು ಯಾರೇ ನಿಮ್ಮ ಕಚೇರಿಗಳಿಗೆ ಬಂದಾಗ ಅವರ ಸಮಸ್ಯೆಗಳನ್ನ ನೀವು ಆಲಿಸ್ಬೇಕು. ನೀವು ನಿಮ್ ನಿಮ್ಮ ಕಚೇರಿಗಳಲ್ಲಿ ಸಮಸ್ಯೆಗಳನ್ನ ಆಲಿಸಿ ಪರಿಹಾರವನ್ನ ಕಂಡುಕೊಂಡ್ರೆ ಇಲ್ಲಿ ನಾವು ಜನಸ್ಪಂದನದಲ್ಲಿ ಬರ್ತಕ್ಕಂತಹ ಅರ್ಜಿಗಳ ಸಂಖ್ಯೆ ಏನಾಗುತ್ತೆ, ಗಣನೀಯವಾಗಿ ಕಡಿಮೆ ಆಗುತ್ತೆ. ಗೊತ್ತಾಯ್ತಲ್ಲ? ಈಗ ನಮ್ಮ ಹತ್ರ ಬಂದಂತ ಅರ್ಜಿಗಳಲ್ಲಿ ಈಗಲಾದ್ರೂ ಕೂಡ ಕಂದಾಯ ಇಲಾಖೆಗೆ ನಲವತ್ತು ಅರ್ಜಿ ಬಂದಿದೆ, ಪಂಚಾಯತ್ ರಾಜ್ ಇಲಾಖೆಗೆ ಏಳು ಅರ್ಜಿ ಬಂದಿದೆ, ಸಮಾಜ ಕಲ್ಯಾಣ ಇಲಾಖೆ ಮೂರು, ಇಂಧನ ಇಲಾಖೆ ಎರಡು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎರಡು, ಅಂಗವಿಕಲರ ಕಲ್ಯಾಣ ಇಲಾಖೆ ಎರಡು, ನೋಂದಣಿ ಮತ್ತು ಮುದ್ರಣ ಇಲಾಖೆ ಒಂದು, ಅರಣ್ಯ ಒಂದು, ಸಣ್ಣ ನೀರಾವರಿ ಇಲಾಖೆ ಎರಡು ಮತ್ತು ಪೊಲೀಸ್ ಒಳಾಡಳಿತ ಇಲಾಖೆ ಒಂದು. ಒಟ್ಟು ಅರವತ್ತೊಂದು ಅರ್ಜಿಗಳು ಇವತ್ತು ಸ್ವೀಕೃತ ಆಗಿದೆ. ಹಾಗಾಗಿ ಈ ಅರವತ್ತೊಂದು ಅರ್ಜಿಗಳಿಗೂ ಕೂಡ ಸಕಾಲದಲ್ಲಿ ನೀವು ಹದಿನೈದು ದಿನಗಳಲ್ಲಿ ಇವುಗಳಿಗೆ ಉತ್ತರವನ್ನ ಕೊಡಬೇಕು. ರೈತರ ಒಂದು ದಾರಿ ಬಿಟ್ಕೊಡುವಂತ ಸಮಸ್ಯೆಗಳು, ಸ್ಮಶಾನ ಭೂಮಿಗಳಿಗೆ ದಾರಿ ಇಲ್ಲದ ಕಡೆ ಸ್ಮಶಾನ ಭೂಮಿಗಳಿಗೆ ದಾರಿಯನ್ನು ಒದಗಿಸಿಕೊಡುವಂಥದ್ದು, ಖಾತಾಗಳನ್ನ ಮಾಡಿಕೊಡುವಂಥದ್ದು, ಆರ್ ಟಿ ಸಿ ಪೈಕಿ ಆರ್ ಟಿ ಸಿಗಳಿದ್ರೆ ಪಾಣಿಯನ್ನ ತಿದ್ದುಪಡಿ ಮಾಡಿಕೊಡುವಂಥದ್ದು, ಆ ಈ ರೀತಿ ಏನು ಕಂದಾಯ ವಿಷಯಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಬಂದಿದಾವೋ ಅವೆಲ್ಲವನ್ನು ಕೂಡ ನೀವು ಆ, ಹದಿನೈದು ದಿನಗಳ ಒಳಗಾಗಿ ಮಾಡಿಕೊಡ್ಬೇಕು. ಕೆಲವು ಒಂದು ಸಮಸ್ಯೆ ಬಂದಿತ್ತು, ಆ, ಒಂದು ಕುಟುಂಬಕ್ಕೆ ಹೋಗ್ಲಿಕ್ಕೆ ದಾರಿ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಮೂರು ಜನ ಹೆಣ್ಮಕ್ಳಿದ್ದಾರೆ, ಓದ್ತಾ ಇದ್ದಾರೆ, ಗೊತ್ತಾಯ್ತಲ್ಲ.
ನಾಲ್ಕುವರೆಗೆ ಇವತ್ತು ಇವತ್ತು ನಾಲ್ಕುವರೆ
ಹಾಗಾಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈಸ್ಮೆಂಟ್ ಆಕ್ಟ್ ಅಂಡರ್ ನಲ್ಲಿ ಅವ್ರಿಗೆ ಓಡಾಡ್ಲಿಕ್ಕೆ ದಾರಿಯನ್ನ ಕೂಡಲೇ ಅದನ್ನ ಮಾಡಿ ಅದಕ್ಕೆ ಪರಿಹಾರವನ್ನು ನೀವು ಒದಗಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು. ಹಾಗಾಗಿ ಇಲಾಖಾ ವತಿಯಿಂದ ಏನು ಅಧಿಕಾರಿಗಳು ಬಂದಿದ್ದೀರಿ, ಓಡಾಡ್ಲಿಕ್ಕೆ ದಾರಿ ಇಲ್ಲ, ಸಿಂಗಲ್ ಡಾಟ್ ಇದೆ, ಡಬಲ್ ಡಾಟ್ ಇದೆ, ಗೊತ್ತಾಯ್ತಲ್ಲ.
ಎರಡು ವರ್ಷದಿಂದ.
ಇಂಥದಕ್ಕೆ ಯಾವ ಲ್ಯಾಂಡ್ ಓನರು ಕೂಡ ಅಬ್ಜೆಕ್ಷನ್ ಮಾಡಬಾರ್ದು. ಯಾಕೆಂದ್ರೆ ರೈತರು ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಬಿತ್ತನೆ ಬೀಜ, ರಸಗೊಬ್ಬರ ಅಥವಾ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್ ಅನ್ನ ತರ್ಲಿಕ್ಕೆ, ಕೊಂಡೊಯ್ಲಿಕ್ಕೆ ಇರ್ತಕ್ಕಂಥದಕ್ಕೆ ಮಾಡಿರುವಂತ ಅವಕಾಶ ಅದು.
ಸರ್, ಅಲ್ಲೆಲ್ಲ ಬಿಡಿಸಿರ್ತೀವಿ ಸರ್,
ಈ ಜಮೀನು ಮಾಲೀಕರು ಅದನ್ನೆಲ್ಲ ತಗೊಂಡು ತಂತಿ ಬೇಲಿ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ಓಡಾಡ್ಲಿಕ್ಕೆ ಹೆಂಗೆ ಸಾಧ್ಯ?
ಬಿಡಿಸಿರ್ತೀವಿ ಸರ್. ಮಳೆಗಾಲ ಬಂದರೆ ಉತ್ತಾರಲ್ಲ ಸರ್, ಅದನ್ನು ಸೇರಿಸಿ ಉತ್ಬಿಡ್ತಾರೆ ಸರ್.
ಹ್ಮ್
ಮತ್ತೆ ನಾವು ಮತ್ತೆ ಅಳತೆ ಮಾಡಕ್ಕೆ ಹೋಗ್ಬೇಕು ಸರ್. ಅದೆಲ್ಲಿ ಅಂತ ಅದು ಸ್ವರೂಪನೇ ಕಳ್ಕೊಂಬರುತ್ತೆ
ಅದಕ್ಕೋಸ್ಕರ ರೈತರು ಕೂಡ ಏನ್ ಮಾಡ್ಬೇಕು ಅಂದ್ರೆ ಆ ದಾರಿಯನ್ನ ನೀವು ಯಾವಾಗಲೂ ಕೂಡ ಬಳಕೆಯಲ್ಲಿರೋ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕು. ಆ ಈ ಕಾಲ್ದಾರಿಗಳು, ಬಂಡಿ ದಾರಿಗಳು ಅಂದ್ರೆ ಅವು ಓಡಾಡ್ಲಿಕ್ಕೋಸ್ಕರ, ರೈತರು ಓಡಾಡ್ಲಿಕ್ಕೋಸ್ಕರ ಇರ್ತಕ್ಕಂಥ ದಾರಿಗಳೇ ಇರ್ತವೆ. ಆದ್ರೂ ಕೂಡ ನಮ್ಮ ವಿಲೇಜ್ ಅಕೌಂಟೆಂಟ್ಗಳು ವಿಶೇಷ ಗಮನ ಕೊಟ್ಟು ಇದು ಈ ವಿಷಯಕ್ಕೆ ಎಲ್ಲೆಲ್ಲಿ ಕಾಲ್ದಾರಿಗಳು, ಬಂಡಿದಾರಿಗಳು ಇದಾವೋ ವರ್ಷಕ್ಕೊಮ್ಮೆ ಆದ್ರೂ ಕೂಡ ಆ ಸ್ಥಳ ಪರಿಶೀಲನೆ ಮಾಡ್ಕೊಂಡು ಮಳೆಗಾಲ ಬಂದಂತ ಸಂದರ್ಭದಲ್ಲಿ ರೈತರು ಹೋಗ್ಲಿಕ್ಕೆ ಬರ್ಲಿಕ್ಕೆ ಅನುಕೂಲ ಆಗಂಗೆ ಆ ಎಲ್ಲ ರೈತರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕು. ಒತ್ತದು ಬಿತ್ತದು ಎಲ್ಲ ಮಾಡ್ತಾರೆ, ಇಲ್ಲ ಅಂತಲ್ಲ, ಬೆಳೆ ಬರುತ್ತೆ, ಎಲ್ಲ ಆಗುತ್ತೆ. ಆದ್ರೂ ಕೂಡ ವರ್ಷಕ್ಕೊಮ್ಮೆ ಆದ್ರೂ ಕೂಡ ಇಂಥ ಒಂದು ಕಾಲ್ದಾರಿ ಬಂಡಿದಾರಿಗಳ ಬಗ್ಗೆ ಒಂದು ಆ, ಉತ್ಸು ಉತ್ಸು ಉಸ್ತುವಾರಿಯನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ.
ಸರ್. ಸರ್ ಸರ್ ಲಾಸ್ಟ್ ಟೈಮ್ ಇದನ್ನ ತಾವು ಹೇಳಿದ್ರಿ ಸರ್, ಲಾಸ್ಟ್ ಜನತಾ ದರ್ಶನದಲ್ಲಿ.
ಹ್ಮ್
ಆಗಲೂ ಕೂಡ ನಾವು ಎಲ್ಲ ವಿಯಿಂದ ರಿಪೋರ್ಟ್ ತರಿಸ್ಕೊಂಡಿದ್ದೀವಿ ಸರ್. ತುಂಬ ಗ್ರಾಮಗಳಲ್ಲಿ ಬಂಡಿದಾರಿ ಕಾಲ್ದಾರಿ ಒತ್ತುವರಿ ಇರೋಂಥದ್ದು ರಿಪೋರ್ಟ್ ಕೊಟ್ಟಿದ್ದಾರೆ ಸರ್. ಬಟ್ ನಮ್ಮ ಪ್ರಾಬ್ಲಮ್ ಏನಾಗ್ತಾ ಇದೆ, ಆ ತಾಲೂಕ್ ಸರ್ವೇಯರು ಇನ್ನೂರ ತೊಂಬತ್ತಳ್ಳಿಗೂ ಒಬ್ಬನೇ ಸರ್. ಅವನನ್ನು ನಾವು ಇನ್ನೊಬ್ರು ನಮಗೆ ಕೊಟ್ಟರೆ, ಅದು ಈ ಮಳೆಗಾಲದಲ್ಲಿ ಕೊಟ್ಟರೆ ಸರ್ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಸರ್. ಯಾಕಂದರೆ ಈ ಟೈಮಲ್ಲಿ ಅವರು ತೋಟಗಳಿಗೆ ಹೋಗ್ಲಿಕ್ಕೆಲ್ಲ ಅನುಕೂಲ ಆಗುತ್ತೆ ಅದು ಡಿ ಡಿ ಎಲ್ ಅಂತ ಒಂದು ನಿರ್ದೇಶನ ಮಾಡಿದೆ.
ನಾನು ಡಿ ಡಿ ಎಲ್ ಆಗಿ ಮಾತಾಡ್ತೀನಿ. ಇಂಥ ಪ್ರಕರಣಗಳು ಎಷ್ಟಿದಾವೆ ಅಂತೇಳಿ ಒಂದು ರಿಪೋರ್ಟ್ ಮಾಡ್ರಿ, ಗೊತ್ತಾಯ್ತಲ್ಲ? ಈ ತರ ಅದರಲ್ಲೂ ಕೂಡ ಜನಸ್ಪಂದನದಲ್ಲಿ ಬರ್ ಬಂದಿರತಕ್ಕಂಥ ಅರ್ಜಿಗಳಿಗೆ ಮೊದಲ ಆದ್ಯತೆಯನ್ನ ಕೊಟ್ಕೊಂಡು ಆ, ಆ ಥರ ಡ್ರೈವ್ ತರ ಮಾಡಿಬಿಟ್ಟು ಅದನ್ನ ಕೊಡೋಂಥ ಕೆಲಸ ಏನಿದೆ ಅದನ್ನ ಮಾಡೋಣ.
ಆಯ್ತು ಸರ್. ಅಟ್ಲೀಸ್ಟ್ ನಮ್ಗೆ ಒಂದು ಮಂತ್ ಕೊಟ್ಟರೆ ಸರ್, ಡ್ರೈವ್ ಥರ ಮಾಡಿ ಎಲ್ಲ ಕಳಿಸ್ತೀವಿ.
ಸೊ ಹೀಗಾಗಿ ಈ ಒಂದು ಶಾಲೆ ಪಕ್ಕದಲ್ಲಿ ಸೈಟ್ ಇದ್ರೆ ಸೈಟ್ ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ.
ಗುರುವಾರಹಳ್ಳಿ,
ಎಲ್ಲ ಡಸ್ಟ್ನೆಲ್ಲ ತಂದು ಅಲ್ಲಿ ಡಸ್ಟ್ಬಿನ್ ಮಾಡಬಾರ್ದು, ಶಾಲಾ ಮಕ್ಕಳಿಗೆ ತೊಂದರೆ
ಗುರುವಾರ
ಗುಡುಗವಾರಹಳ್ಳಿ, ಗುಡುಗವಾರಹಳ್ಳಿ,
ಆಗ್ಬಾರ್ದು, ಗೊತ್ತಾಯ್ತಲ್ಲ?
ಯಾವ
ತಳಕಲ್ಬೆಟ್ಟ ಗ್ರಾಮ.
ಆ ಲ್ಯಾಂಡ್ ಓನರ್ ಯಾರಿದ್ದಾರೆ ನೋಡಿ, ಗೊತ್ತಾಯ್ತಲ್ಲ? ಶಾಲೆ ಪಕ್ಕದಲ್ಲಿ ತಿಪ್ಪೆ ಹಾಕ್ದಂಗೆ ನೋಡ್ಕೊಳ್ರಿ. ಈಗ ಮತ್ತೆ ಡೆಂಗ್ಯೂ ಬರ್ತಾ ಇದೆ, ಅಂತದ್ರಲ್ಲಿ ತಿಪ್ಪೆ ಹಾಕಿ ಅಲ್ಲಿ ಸೊಳ್ಳೆಗಳೆಲ್ಲ ಬಂದು ಆ ಮಕ್ಕಳಿಗೆ ಕಚ್ಚಿ.
ಔಷಧಿ ಹೊಡೆದ್ರೆ ಬಿಟ್ಟರೆ ಚರಂಡಿ ಕ್ಲೀನ್ ಮಾಡಲಿಲ್ಲ. ಚರಂಡಿ ಅಲ್ಲಲ್ಲೇ ಎಲ್ಲ ಲಾಕ್ ಆಗಿದೆ, ಎಲ್ಲೂ ಆಗಿಲ್ಲ. ಆಮೇಲೆ ನಮ್ಮ ಹಳ್ಳಿ ಒಂದೇ ಅಲ್ಲ, ಇಡೀ ತಾಲೂಕಲ್ಲಿ ಇಒ ಇಲ್ಲದ ಕಾರಣ ಏನೋ ಗೊತ್ತಿಲ್ಲ, ಚರಂಡಿ ಕ್ಲೀನ್ ಆಗಲಿಲ್ಲ. ಗ್ರಾಮಾಂತರ ಪ್ರದೇಶಗಳಲ್ಲಿ ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ ಸರ್, ಗೊತ್ತಿದ್ರು ಗೊತ್ತಿಲ್ದಂಗೆ. ಆಮೇಲೆ ನನ್ನ ಮಗಳಿಗೆ ಜ್ವರ ಬಂದಿದೆ. ಈ ಟಿ ಎಚ್ ಒ ಇದ್ದಾರೆ ಸರ್, ಇವರು ವೆಂಕಟೇಶ್ ಮೂರ್ತಿ ಅವರು. ಮೂರು ದಿವಸ ನಾಲ್ಕು ದಿವಸ ಆಗಿದೆ ಜ್ವರ ಬಂದು. ಬ್ಲಡ್ ಚೆಕ್ ಮಾಡಿ ಅಂದ್ರೆ ಚೆಕ್ ಮಾಡೋಕ್ಕಾಗಲ್ಲ, ಐದು ದಿನ ಆರು ದಿನ ಆದ್ಮೇಲೆ ನಾವು ಚೆಕ್ ಮಾಡೋದು ಅಂತ ಹೇಳ್ತಾರೆ ಅಲ್ಲಿನ ವೈದ್ಯಾಧಿಕಾರಿಗಳು. ಆಮೇಲೆ ಸರ್ ಇರಿ, ನಾನು ಹೇಳೋವ್ರಿಗೆ ಹೇಳ್ಬಿಡಿ ನಿಮ್ಮ ಹಾಸ್ಪಿಟ್ಲಲ್ಲೇ. ಆಮೇಲೆ ನಿನ್ನೆ ನಮ್ಮ ಮಗಳು ಹೋಗಿ ಬಂದಿದ್ದಾರೆ, ನಾನು ಹೋಗಿಲ್ಲ. ಐದು ದಿವಸ ಆರು ದಿವಸ ಆದ್ಮೇಲೆ ನಾವು ಬ್ಲಡ್ ಚೆಕ್ ಮಾಡೋದು, ಅದುವರೆಗೂ ಚೆಕ್ ಮಾಡಲ್ಲ ಅಂತ ಹೇಳಿದ್ದಾರೆ. ಆ ಥರ ಮ- ನಮ್ಮೂರಲ್ಲೇ ಇರ್ಬೋದು, ಪ್ರತಿಯೊಂದು ಹಳ್ಳಿಯಲ್ಲೂ ಸರ್ ಮನೆಗಳ ಮುಂದೆ ತಿಪ್ಪೆಗಳಾಕಿರ್ತಾರೆ. ಅಧಿಕಾರಿಗಳು ಬಂದು ಅಟ್ಲೀಸ್ಟ್ ಗ್ರಾಮ ಪಂಚಾಯತ್ ಅಧಿಕಾರಿಗಳಾದ್ರೂ ಅದಕ್ಕೊಂದು ನೋಟಿಸ್ ಕೊಡ್ಬೇಕಲ್ಲ. ಇವತ್ತು ಡೆಂಗ್ಯೂ ಪ್ರಕರಣಗಳು ತಾವು ನೋಡ್ತಾ ಇದ್ದೀರಿ ಎಷ್ಟು ಆಗ್ತಾ ಇದೆ ಅಂತ. ಹಳ್ಳಿಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಸರ್. ಯಾರು ಇದನ್ನ ಗಮನಕ್ಕೆ ತಗೊಂತಾ ಇಲ್ಲ ಸರ್. ಚರಂಡಿಗಳು ಕ್ಲೀನ್ ಮಾಡ್ತಾ ಇಲ್ಲ. ಹಳ್ಳಿಗಳಲ್ಲಿ ಮನೆ ಮುಂದೆನೆ ತಿಪ್ಪೆ ಹಾಕಿರ್ತಾರೆ, ಇದನ್ನ ಯಾರು ಕೇಳೋರೇ ಇಲ್ಲ.
ನಾನು ಸೂಚನೆ ಕೊಡ್ತಾ ಇದ್ದೀನಿ ಈಶ್ವರ್ ಅವರೇ, ನಿಮ್ ಜವಾಬ್ದಾರಿ.
Yes sir, yes sir.
ನಾವು ಈಗ ಆಲ್ರೆಡಿ ಜಿಲ್ಲಾ ಮಟ್ಟದಲ್ಲೆಲ್ಲ ಸೂಚನೆ ಕೊಟ್ಟಿದ್ದೀವಿ, ತಾಲೂಕು ನಿಮ್ಮನ್ನು ಕರೆಸಿ ಹೇಳಿದ್ದೀವಿ ನಾವು, ಹೌದಲ್ವಾ?
ಇವತ್ತು
ರಕ್ತ ಮಾದರಿಯನ್ನ ತೆಗೆದುಕೊಂಡ ಮೇಲೆ ರಕ್ತ ಪರೀಕ್ಷೆಯನ್ನ ಕೂಡಲೇ ಮಾಡಿಸ್ಬೇಕು, ಅರ್ಥ ಆಯ್ತಲ್ಲ?
ಮೂರ್ ದಿವಸ ಆದ್ಮೇಲೆ ಜ್ವರ ಚೆಕ್ ಮಾಡ್ಬೇಕು ಸರ್.
ಅಲ್ಲ ಸರ್, ಏನಾಗುತ್ತೆ ಅಂದ್ರೆ ಇದು ಆಂಟಿಬಾಡೀಸ್ ಡೆವಲಪ್ ಆಗೋದಕ್ಕೆ
ದಿವಸ ಆದ್ಮೇಲೆ ಬ್ಲಡ್ ಚೆಕ್ ಮಾಡ್ತಾ ಇದ್ರು. ಈಗ ಡೆಂಗ್ಯೂ ಇದ್ರು ಕೂಡ ಇವ್ರು ಚೆಕ್ ಮಾಡಲ್ಲ ಅಂದ್ರೆ ಏನರ್ಥ?
ಈಗ ಒಂದ್ ನಿಮಿಷ, ಏನ್ ನಿಮ್ಮ ಹೆಸರು?
ರವಿ ಪ್ರಕಾಶ್.
ರವಿ ಪ್ರಕಾಶ್. ಈಗ ಇಲ್ಲಿ ನಮ್ಮ ಇವರು ಗೊತ್ತಾಯ್ತಲ್ಲ?
ಸ್ಟಾರ್ಟ್ ಆಗುತ್ತೆ.
ನೀವು ಮೂರೇ ದಿನಕ್ಕೆ ಚೆಕ್ ಮಾಡಿದ್ರೆ ಇಲ್ಲ ಅಂತಾರೆ ಬಂದ್ಬಿಡ್ತದೆ ಅದು.
ಗೊತ್ತಾಗೋದಿಲ್ಲ.
ಅಲ್ಲ ಸರ್, ಈ ಹಿಂದೆ ಮೂರ್ ದಿವಸಕ್ಕೆ ಚೆಕ್ ಮಾಡ್ತಾ ಇದ್ರು. ಈಗ ಡೆಂಗ್ಯೂ ಪ್ರಕರಣ ಜಾಸ್ತಿ ಆದ್ರೂ ಐದಾರು ದಿವಸ ಅಂತ ಹೇಳ್ತಾ ಇದ್ರು.
ಹೇಳ್ರಿ ಹೇಳ್ರಿ ಕೇಶ್ವರ್ ಅವರೇ, ರಕ್ತ ಮಾದರಿ ಬಗ್ಗೆ ಹೇಳ್ರಿ, ಹೇಳಿ.
ಸರ್, ಅದೇ ಆಂಟಿಬಾಡೀಸ್ ಸರ್, ರಕ್ತ ನಾವು ಮಾದರಿ ತಗೊಳ್ಬೇಕು ಅಂತಂದ್ರೆ ಲ್ಯಾಬ್ಗೆ ಕಳಿಸ್ಕೊಟ್ರೆ ನಮ್ಗೆ ಡೆಂಗ್ಯೂ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಪಕ್ಕ ಗೊತ್ತಾಗ್ತದೆ.
ಇಲ್ಲ ಅಂತಂದ್ರೆ ನಮ್ಗೆ ಗೊತ್ತಾಗುತ್ತೆ.
ಹಾ, ಅದಕ್ಕೆ ಸಾರ್ವಜನಿಕರಿಗೆ ಹೇಳೋದೇನಂದ್ರೆ ಅಂತ ಹೇಳ್ತಾ ಇದ್ದಾರೆ. ಕೆಲಸ ಏನಾಗ್ಬಿಡುತ್ತೆ ಅಂದ್ರೆ ನಾವೇನೆ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಂಡು ಐದಲ್ಲ ಹತ್ತು ದಿನ ಆದ್ರೂ ನಾವು ಹಾಸ್ಪಿಟ್ಲಿಗೆ ಹೋಗಲ್ಲ. That is a very wrong, ಗೊತ್ತಾಯ್ತಲ್ಲ?
ನೆಗ್ಲೆಕ್ಟ್.
ನೆಗ್ಲೆಕ್ಟ್ ಮಾಡಬಾರ್ದು, ಉದಾಸೀನ ಮಾಡಬೇಡ್ರಿ. ನೀವು ಫಸ್ಟ್ ಡೇ ಇಂದಲೂ ಕೂಡ ಸ್ವಲ್ಪ ನನಗೆ ತಲೆನೋವು ಕಾಣಿಸ್ಕೊಳ್ತು, ಜ್ವರ ಕಾಣಿಸ್ಕೊಳ್ತು ಅಂದ್ರೆ ಲೆಕ್ಕ ಇಟ್ಕೊಳ್ಬೇಕು. ಅವತ್ತಿನಿಂದ ಐದನೇ ದಿನಕ್ಕೆ ಅವರು ರಕ್ತನ ಬ್ಲಡ್ ಅನ್ನ ಡ್ರಾ ಮಾಡ್ತೀರ ಅಲ್ವಾ?
ಈಗ ನೀವು ಹೋಗಿ ಡಾಕ್ಟರ್ ಹೇಳ್ಬೇಕು, ನನಗೆ ಒಂದು ವಾರದಿಂದ ಜ್ವರ ಇದೆ ಅಂತ.
ಆಮೇಲೆ ನಾನು ಮೊನ್ನೆ ಬ್ಲಡ್ ಚೆಕ್ ಮಾಡ್ಸಕ್ ಹೋಗಿದ್ದೀನಿ, ಕರೆಂಟ್ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲ. ಐವತ್ತು ಲಕ್ಷ ರೂಪಾಯಿ ಸರ್ಕಾರದ ಆ, ಇದು ಜನರೇಟರ್ ತಂದಿಟ್ಟಿದ್ದಾರೆ. ಅದು ಜನಗಳು.